ಇನ್ನು ಟ್ರೀಟ್ಮೆಂಟ್ ಯಾವ ರೀತಿ ಆಗಿರುತ್ತೆ ಈಗ ಪ್ರಮುಖವಾದಂತಹ ವಿಚಾರ?
ಇದ್ರೆ ಸೊ ಒಂದ್ಸಲ ನೀವು ಡಾಕ್ಟರ್ ಹತ್ರ ಹೋದ್ಮೇಲೆ, ಸೊ ಡಾಕ್ಟರ್ ಹತ್ರ ಏನು ಮಾಡ್ತಾರೆ, ಸೊ ಡಾಕ್ಟರ್ ಹೋಗಿದ ತಕ್ಷಣ ಎಲ್ಲ ಎಕ್ಸಾಮಿನ್ ಮಾಡ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ಅದಕ್ಕೆ ಏನೇನು ಬೇಕೋ ರಕ್ತ ಪರೀಕ್ಷೆ ಆಗಿರ್ಬೋದು ಅಥವಾ ಎಕ್ಸ್ರೇ ಆಗಿರ್ಬೋದು, ಅವೆಲ್ಲವೂ ನಮಗೆ ಗೊತ್ತಾಗುತ್ತೆ. ತೋರಿಸ್ಮೇಲೆ ನಮಗೆ ಗೊತ್ತಾಗುತ್ತೆ ಯಾವುದು ಸ್ಥಿತಿಯಲ್ಲಿ ಆ ಒಂದು ಏನೋ ಕೀಲುಗಳ ನೋವುಗಳು ಇದೆಯಾ ಅಥವಾ ಕ್ಯಾಟಗರೈಸ್ ಮಾಡ್ಬೋದು. It is osteo Arthritis ಆಗ್ತಾಯಿದೆಯಾ ಅಥವಾ it's inflammatory arthritis ಇದೆಯಾ, ಯಾವ ಸ್ಟೇಜಲ್ಲಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ.
hmm hmm hmm.
ಅದ್ರ ತಕ್ಕಂಗೆ ನಾವೇನು ಮಾಡ್ತೀವಿ, ಆಹಾರ ಪದ್ಧತಿನೂ ನಾವು ಹೇಳ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ಎಕ್ಸಸೈಸ್ ಮೋರ್ ಇಂಪಾರ್ಟೆಂಟ್, ಫಿಸಿಯೋಥೆರಪಿಸ್ಟ್ ಜೊತೆ ಕನ್ಸಲ್ಟ್ ಮಾಡಿ ಸೊ ಫಿಸಿಯೋಥೆರಪಿನೂ ಹೇಳ್ತಾ ಹೋಗ್ತಿರ್ತೀವಿ. ಅದು ಇದೆಲ್ಲದ್ರ ಜೊತೆಗೆ the counselling is more important, we have to motivate them. So counselling is more important. ಇವೆಲ್ಲವೂ ಒಟ್ಟೊಟ್ಟಿಗೆ ನಾವು ನಡೀತಾ ಹೋಗಬೇಕು. ಆವಾಗಲೇ ನಾವು ಏನಾಗ್ತಿರುತ್ತೆ, ನಮ್ಮ ಈ ಒಂದು ಮೂಳೆಗಳು ಅಥವಾ ಏನು ಜಾಯಿಂಟ್ಸ್ ಏನಂತ ಹೇಳ್ತೀವಿ, ದಿನನಿತ್ಯ ಅದು ರೊಟೀನ್ ಆಗ್ತಾ ಹೋಗ್ತಿರುತ್ತೆ. ಇಲ್ಲಪ್ಪ ನಾನು ಇಷ್ಟೇ ಅದು ಅಂದ್ಕೊಂಡ್ರೆ ಸೊ ಅಷ್ಟೇ ಆಗ್ತಾ ಹೋಗ್ತಿರುತ್ತೆ. ಅಂದರೆ ಟ್ರೀಟ್ಮೆಂಟ್ ಪಾರ್ಟ್. ಸೊ ನಾವು ಹೇಳ್ದೆ ಎಷ್ಟು ನೀವು ಅರ್ಲಿಯಾಗಿ ನಾವು ಬರ್ತಾ ಹೋಗ್ತಿರ್ತೀವೋ ಅಷ್ಟು ಅರ್ಲಿಯಾಗಿ ನಾವು ಬೇಗನೆ ನಾವು ಗುಣಮುಖರಾಗ್ತಾ ಹೋಗ್ತಿರ್ತೀವಿ. ಇವಾಗ ಹೋಮಿಯೋಪತಿಲೂ ಅಷ್ಟೇ, ತುಂಬ ಜನ ಏನು ಮಾಡ್ತಾರೆ, ಎಲ್ಲವೂ ತೋರಿಸ್ಕೊಂಡು ಕೊನೆಗೆ ಹೋಮಿಯೋಪತಿಗೆ ಬಂದಾಗ ಅವತ್ತು ಗಿಡ ಆಗಿರಲ್ಲ, ಅದು ಮರ ಆಗಿಬಿಟ್ಟಿರುತ್ತೆ. ಸೊ ಅವಾಗ ಏನಾಗುತ್ತೆ, ಮರ ಆಗಿದ್ದಾಗ ಈಗ ಎಸ್ಪೆಷಲಿ ರುಮಟಾಯ್ಡ್ ಆರ್ಥ್ರೈಟಿಸಲ್ಲಿ ಏನಾಗುತ್ತೆ, ತುಂಬಾ ಡಿಫಾರ್ಮಿಟೀಸ್ಗಳನ್ನ ನಾವು ನೋಡ್ತಾ ಹೋಗ್ತಿರ್ತೀವಿ. ಸೊ ಒಂದ್ಸಲ ಏನಾಗುತ್ತೆ, ಡಿಫಾರ್ಮಿಟೀಸ್ಗಳ ಜಾಸ್ತಿ ಆಗ್ತಾ ಹೋಗ್ತಿದ್ದಾಗ ಅದು ಮತ್ತೆ ವಾಪಸ್ ಬರೋಕ್ಕೆ ಖಂಡಿತ ಅಸಾಧ್ಯ ಅಂತ ಹೇಳ್ಬೋದು. ಸೊ ಡಿಫಾರ್ಮಿಟೀಸ್ ಅಥವಾ ಆಗೋಕ್ಕೆ ಮುಂಚೆನೇ ಸೊ ನಮ್ಮ ಹತ್ರ ಬೇಗನೆ ಬಂದರೆ ಖಂಡಿತ ಗುಣ ಆಗುತ್ತೆ ಅಂತ ನಾವು ಹೇಳ್ತಾ ಬರ್ತೀವಿ ಮೇಡಮ್.
ಇನ್ನು ಈಗ ಆಲ್ರೆಡಿ ಅವ್ರಿಗೆ ನೋವಿರುತ್ತೆ, ಕೀಲು ನೋವಿರುತ್ತೆ ಅಥವಾ ಮೂಳೆ ಸವೆತ ಆಗಿರುತ್ತೆ, ಅವರು ಎಕ್ಸಸೈಸ್ ಮಾಡಬಹುದಾ?
ಹೌದು,
ಮತ್ತಷ್ಟು ಅದು ನೋವು ಆಗೋದಿಲ್ವಾ ಹೇಗೆ?
ಖಂಡಿತ ಮೇಡಮ್, ಎಕ್ಸಸೈಸ್ ಮಾಡೋದು ನಾನು ಹೇಳಿದೆ ಲಿಮಿಟೇಷನ್ಸ್. ಸೊ ಅವರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಹೋಗಬೇಕು.
ಹಾಂ ಹಾಂ.
ಅದನ್ನು ಹಾಗೆ ಬಿಟ್ಟರೆ ಏನಾಗ್ಬಿಡುತ್ತೆ, ಹಾಗೆ ಸ್ಟಿಫ್ ಆಗ್ತಾ ಬರ್ತಿರುತ್ತೆ. ಡಿಪೆಂಡ್ಸ್ ಅಪಾನ್, ಇವಾಗ ನಾವು ಗಾಡಿಗೆ ಇವಾಗ ಏನಾದರೂ ಟೈರ್ ಸವಿತಾ ಬಂದು ಬಂದು ಇನ್ನೇನಾದ್ರು ಆಗೋದೇ ಇಲ್ಲ ಅಂದಾಗ ನಾವೇನು ಮಾಡ್ತೀವಿ, ಟೈರ್ನ ಚೇಂಜ್ ಮಾಡ್ತೀವಲ್ವ.
ಓಕೆ.
ಹಾಗೇ ಸೊ ಇವಾಗ ನಾವು ನೋಡ್ತೀವಿ ಇದು ಆಗೋದೇ ಇಲ್ಲ ಇದು ಅಂದಾಗ then we have to go for a surgery ಅಂತ ಹೇಳ್ತೀವಿ. ಇಲ್ಲ ಖಂಡಿತ ಆಗೇ ಆಗುತ್ತದು ಅಂತ ಅಂದಾಗ ಖಂಡಿತ ವಿತ್ ಅನ್ ಎಕ್ಸಸೈಸ್ ಖಂಡಿತ ಮೇಡಮ್.
ಹ್ಞೂ.
ತುಂಬ ಜನ ಹೇಳ್ತಾರೆ ಡಾಕ್ಟರ್ ನನಗೆ ಆಲ್ರೆಡಿ ನಂಗೆ ನೋವಿದೆ, ನೀವು ಬೇರೆ ನನಗೆ ಮೂವ್ಮೆಂಟ್ ಏನೋ ವಾಕಿಂಗ್ ಮಾಡಿರಿ ಅಥವಾ ಅಂತ ಹೇಳ್ತಿರ್ತೀವಿ. ತುಂಬ ಜನ ಏನು ಮಾಡ್ತೀವಿ, to be frank madam, actually ತುಂಬ ಜನ ಏನು ಮಾಡ್ತಾರೆ, ನಾವು ವಾಕಿಂಗ್ ಮಾಡಿ ಅಂತ ಹೇಳ್ತೀವಿ. ಸೊ ಅವಾಗ ಏನಾಗುತ್ತೆ, ನಮ್ಮ ಈ ಒಂದು ಕೀಲುಗಳ ಮೇಲೆ ಒತ್ತಡ ಜಾಸ್ತಿ ಬೀಳಬೇಡಿ ಅಂತ ನಾವು ಹೇಳ್ತಾ ಬರ್ತೀವಿ. ಅಟ್ಲೀಸ್ಟ್ ಸ್ಟಿಕ್ ಇಟ್ಕೊಂಡು ಅಥವಾ ವಾಕರ್ ಇಟ್ಕೊಂಡು ಅಟ್ಲೀಸ್ಟ್ ಅದನ್ನು ಮಾಡ್ಬೋದು. ತುಂಬ ಜನಕ್ಕೆ ಅದೇನೋ ಒಂಥರ ಶೈ, ಅಯ್ಯೋ ಸ್ಟಿಕ್ ಇಟ್ಕೊಂಡ್ರೆ ನಮಗೆಲ್ಲರೂ ವಯಸ್ಸಾದ ಥರ ಕಾಣಿಸುತ್ತೇನೋ, ಆಲ್ರೆಡಿ ನೋವು ತಿಂತಾ ಇರ್ತಾರೆ, ಅದ್ರ ಜೊತೆಗೆ ಅವ್ರು ಸ್ಟಿಕ್ ಇಟ್ಕೊಳ್ಳೋಕ್ಕೂ ತುಂಬ ಹಿಂಸೆ ಮಾಡ್ತಿರ್ತಾರೆ. ಅದಕ್ಕೆ you have to get a support ಅಂತ ನಾವು ಹೇಳ್ತಾ ಬರ್ತೀವಿ. ಸೊ ನಮಗೆ ಎಲ್ಲಿ ಇವಾಗ ಮನೇಲೂ ಅಷ್ಟೇ ಕುತ್ಕೊಳ್ಳೋಕ್ಕಾಗಲ್ವ, ಆದಷ್ಟು ನಾವು ನಿಂತ್ಕೊಂಡೇ ಕೆಲಸಗಳು ಮಾಡ್ಕೊಳ್ತಾ ಹೋಗೋದು. ಸೊ ನಮಗೆ ನಮ್ಮ ಈ ನೋವುಗಳಿಗೆ ಅನುಕೂಲವಾಗಿ ಅಥವಾ ನಮ್ಮ ಪರಿಸರದಕ್ಕೆ ಅನುಕೂಲವಾಗಿ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗಬೇಕು. ಅಥವಾ ಸಪೋಸ್ ಇದು ಕೆಳಗಡೆ ಮಲ್ಕೊಳ್ಳೋಕ್ಕಾಗಲ್ಲ, ಸೊ ಅಥವಾ ಮಂಚದ ಮೇಲೆ ಮಲ್ಕೊಳ್ಳೋದಾಗಲಿ, ಅಥವಾ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅಂದರೆ ಚೇರ್ ಮೇಲೆ ಕುತ್ಕೊಳ್ಳೋದಾಗಲಿ, ಅದು ತುಂಬ ಮನೆಗಳೇನಾಗುತ್ತೆ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಮನೆಗಳು ಈ ಹತ್ತಿ ಇಳಿಯೋದನ್ನ ಆದಷ್ಟು ನಾವು ಕಮ್ಮಿ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಡೈಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ವಾಕಿಂಗ್ ಆಗಿರ್ಬೋದು, then exercise ಆಗಿರ್ಬೋದು, ಪ್ರತಿಯೊಂದು ಜಾಯಿಂಟ್ಸ್ಗೂ ಅದು ಆಗ್ತಾ ಹೋಗಬೇಕಾಗುತ್ತೆ. ನಾನು ತುಂಬ ಚೆನ್ನಾಗಿ ಕೇಳಿದ್ರೆ ನೀವು ಅದಕ್ಕೋಸ್ಕರ ಏನು ಬೇಕು, ಇವಾಗ TV ನೋಡ್ತಾ ಹೋಗ್ತಿರ್ತೀರ, ಸೊ ಅದ್ರ ಜೊತೆಗೆ ಅದಕ್ಕೆ ಪಾಡಿಗೆ ಅದು ಹೋಗ್ತಾ ಹೋಗಬೇಕು. ಸೊ ಯಾವಾಗ ಮೂಮೆಂಟ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೋ ಅಥವಾ ಮೂಮೆಂಟ್ಸ್ ಮಾಡ್ತಾ ಹೋಗ್ತಿರೋ ಅದೇ ನಾವು ಮೆಡಿಸಿನ್ ಅಂತ. So movement is a ಮೆಡಿಸಿನ್ ಅಂತ ಹೇಳ್ತಿರ್ತೀವಿ. ಇವೆಲ್ಲವೂ ಹೋಗಬೇಕು ಮೇಡಮ್. ಸೊ ಬರೀ ಮೆಡಿಸಿನ್ ಒಂದೇದು ಆಗೋದೇ ಇಲ್ಲ, ಅದ್ರ ಜೊತೆಗೆ ನೀವು ಎಕ್ಸಸೈಸು ಮಾಡಬೇಕಾಗತ್ತೆ.
ಆಹಾರ ಕ್ರಮವನ್ನು.
ಹೌದು, ಆಹಾರ ಕ್ರಮ ಖಂಡಿತ ಮಾಡಬೇಕು, ಅದಕ್ಕೆ ಬೇಕೇ ಬೇಕು. ಒಂದು ಜಾಯಿಂಟ್ಸ್ ನಮಗೆ ಹೆಲ್ದಿಯಾಗಿರಬೇಕು ಅನ್ನೋದಕ್ಕೆ ಹೈ ಪ್ರೋಟೀನ್ಸ್ ಇರುವಂಥ ಒಂದು ಆಹಾರನ ನಾವು ಜಾಸ್ತಿ ಕೊಡಬೇಕಾಗ್ತಾ ಹೋಗ್ತಿರುತ್ತೆ.
ಎಸ್
ಅದ್ರ ಜೊತೆಗೆ ನಮ್ಮ ಮೆಂಟಲ್ ಸ್ಟೇಟಸ್, ಇವೆಲ್ಲವೂ ಆದ್ರೇ ಖಂಡಿತ ನೀವು ನಿಮ್ಮ ನೋವುಗಳಿಂದ ನೀವು ಆದಷ್ಟು ಹೊರಗೆ ಬರ್ಬೋದು ಮೇಡಮ್.
ಎಸ್ ಮೇಡಮ್, ಇನ್ನು ವಯಸ್ಸಾದವರಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಸಹಜ, ಅದು ಓಕೆ. ಇನ್ನು ಮಕ್ಕಳಲ್ಲಿ ಬಂದಾಗ ಅದನ್ನು ಸ್ಟಾರ್ಟಿಂಗ್ನಲ್ಲಿ ಯಾವ ರೀತಿಯಾಗಿ ಗುಣಪಡಿಸ್ಕೊಳ್ಬೋದು, ಅದಕ್ಕೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ?
ಖಂಡಿತ ಅವಾಗ ನಾನು ಹೇಳಿದೆ, ಯೂಶ್ವಲಿ ನಾವು ಮಕ್ಕಳಲ್ಲಿ ನೋಡ್ತಾ ಇರೋದು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಸೊ ಮಕ್ಕಳೇ ಇವಾಗ ತಾನೇ ಕಾಣಿಸ್ಕೊಳ್ತು ಅಥವಾ ನಾವು ಹಲವಾರು ಟೆಸ್ಟ್ಗಳೆಲ್ಲ ಮಾಡಿಸ್ಕೊತಾ ಹೋಗ್ತಾ ಇದ್ವಿ ಅಂದಾಗ ಅವಾಗೇನು ಮಾಡ್ತೀವಿ ನಾವು, ಸೊ ಬೇಗ ಬಂದಾಗ ಏನಾಗುತ್ತೆ ಅಂತ ಆದಷ್ಟು ಆ ಡಿಫಾರ್ಮಿಟೀಸ್ ಆಗಿರ್ಬೋದು ಅವೆಲ್ಲವೂ ಸಹ ನಾವು ತಡೆಗಟ್ತಾ ಹೋಗ್ಬೋದು ಮೇಡಮ್.
ಎಸ್, ಕಾರ್ಯಕ್ರಮದ ಮುಖ್ಯವಾಗಿ ಸಾಕಷ್ಟು ವಿಚಾರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you madam.